ಎಲ್ಲರಿಗೂ 75ನೇ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು.
Doctor B R Ambedkar is a father of Indian great constitution.
ಅಂದು ಶೋಷಣೆಗೆ ಒಳಗಾಗಿದ್ದ ದಲಿತರಿಗೆ ಮತ್ತು ಮಹಿಳೆಯರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಸಮಾಜದಲ್ಲಿ ಎಲ್ಲರಂತೆ ಬದುಕುವಂತ.
ಅಂದು ಬ್ರಿಟಿಷರು ಭಾರತನ ಬಿಟ್ಟೋಗ್ಬೇಕಾದ್ರೆ ಭಾರತಕ್ಕೊಂದು ಸಂವಿಧಾನ ರಚಿಸಬೇಕು ಅಂತ ತೀರ್ಮಾನಿಸ್ತಾರೆ. ಅದರಂತೆ ಅವ್ರು ದೇಶ ವಿದೇಶ ಸುತ್ತಿ ವಿದ್ಯಾಭ್ಯಾಸ ಮಾಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 7 ಜನ ರಚನಾ ಸಮಿತಿಯಲ್ಲಿ ಒಳಗೊಂಡಂತೆ ಅಂಬೇಡ್ಕರ್ ಅವರನ್ನು ಸಂವಿಧಾನ ಸಮಿತಿ ಅಧ್ಯಕ್ಷರಾಗಿ ಮಾಡ್ತಾರೆ. ಕಾಲಾಂತರ 7 ಜನ ರಚನಾ ಸಮಿತಿಯಲ್ಲಿ ಇಬ್ರು ಮರಣ ಹೊಂದುತ್ತಾರೆ, ಇಬ್ರು ವಿದೇಶಕ್ಕೆ ಹೋಗ್ತಾರೆ, ಒಬ್ರು ಅನಾರೋಗ್ಯಕ್ಕೀಡಾಗ್ತಾರೆ, ಒಬ್ರು ರಾಜಕೀಯಕ್ಕೆ ಹೋಗ್ತಾರೆ. ಉಳಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ 2 ವರ್ಷ 11 ತಿಂಗಳು.